ಮಗುವಿಗೆ ಜ್ವರ ಅಂತ ಆ ತಾಯಿ ವಿವಿಧ ಆಸ್ಪತ್ರೆಗೆ ತೋರಿಸಿದ್ಲು. ಆದ್ರೆ ಮಗುವಿಗೆ ಜ್ವರ ಮಾತ್ರ ಕಡಿಮೆ ಆಗಿರ್ಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಅದೊಬ್ಬ ಜ್ಯೋತಿಷಿ ದೆವ್ವ ಬಂದಿದೆ ಅಂತ ನಂಬಿಸಿದ್ದಾಳೆ. ಹೋಮ ಹವನ ಮಾಡೋದಾಗಿ ಹೇಳಿ ಬರೋಬ್ಬರಿ ಇಪ್ಪತ್ತೆಂಟು ಲಕ್ಷ ಪಂಗನಾಮ ಹಾಕಿದ್ದಾಳೆ.
ದೆವ್ವದ ಹೆಸರಲ್ಲಿ ಉಂಡೆ ನಾಮ ಉಜ್ಜಿದ್ಲು ಕಿಲಾಡಿ. ಕಿಲಾಡಿ ಜ್ಯೋತಿಷಿ ಇಪ್ಪತ್ತೆಂಟು ಲಕ್ಷಕ್ಕೆ ಬಿತ್ತು ಕತ್ತರಿ. ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ, ಮೋಸ ಮಾಡೋರು ಅಲ್ಲಿಯವರೆಗೂ ಇದ್ದೇ ಇರ್ತಾರೆ ಅಂತಾರಲ್ಲ, ಇದಕ್ಕೆ ನೋಡಿ. ದೆವ್ವದ ಹೆಸರಲ್ಲೂ ಲಕ್ಷ ಲಕ್ಷ ಲೂಟಿ ಮಾಡಬಹುದು ಅನ್ನೋದಕ್ಕೆ ಈ ಸ್ಟೋರಿಯೇ ಬೆಸ್ಟ್ ಎಕ್ಸಾಂಪಲ್. ಎರಡು ವರ್ಷದ ಮಗುವಿನ ಮೇಲೆ ದೆವ್ವ ಸೇರ್ಕೊಂಡಿದೆ ಅಂತ ಬಣ್ಣ ಬಣ್ಣದ ಕಥೆ ಕಟ್ಟಿದವಳು ಇಪ್ಪತ್ತೆಂಟು ಲಕ್ಷ ಹಣ ಎತ್ಕೊಂಡು ಎಸ್ಕೇಪ್ ಆಗಿದ್ದಾಳೆ. ಇವರ ಹೆಸರು ಲಕ್ಷ್ಮೀ ಲಾಗಲೋಟಿ ಅಂತ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ನಿವಾಸಿ, ಬ್ಯಾಂಕ್ ಉದ್ಯೋಗಿಯಾಗಿರೋ ಲಕ್ಷ್ಮಿ ಅವರಿಗೆ ಎರಡು ವರ್ಷದ ಹೆಣ್ಣು ಮಗುವಿದೆ. ಈ ಮಗುವಿಗೆ ಮೇಲಿಂದ ಮೇಲೆ ಜ್ವರ ಕಾಣಿಸಿಕೊಳ್ತಿತ್ತು. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರು ಜ್ವರ ಬರೋದು ಕಮ್ಮಿ ಆಗಿರ್ಲಿಲ್ಲ. ಈ ವಿಷಯ ಇವರ ಸ್ನೇಹಿತೆಗೆ ಗೊತ್ತಾಗ್ತಿದ್ದಂತೆ ಜ್ಯೋತಿಷಿಯೊಬ್ಬಳ ಕಥೆ ಹೇಳಿದ್ಲು. ಅವರ ಬಳಿ ಹೋದ್ರೆ ಎಲ್ಲ ಗುಣ ಆಗತ್ತೆ ಎಂದಿದ್ಲು. ಕೊನೆಗೆ ಆಕೆಯೇ ಮಹಾರಾಷ್ಟ್ರದ ಕೊಲ್ಲಾಪುರ ನಿವಾಸಿ ಸೀಮಾ ಶಾಂಭವಿಯನ್ನ ಪರಿಚಯ ಮಾಡಿಕೊಟ್ಟಿದ್ಲು. ಪರಿಚಯ ಅಂದ್ರೆ ಮುಖಭೇಟಿಯಲ್ಲ, ಫೋನ್ನಲ್ಲೇ ಮಾತುಕತೆ ಶುರುವಾಗಿತ್ತು. ನಿಮ್ಮ ಮಗುವಿನ ಮೇಲೆ ನಿಮ್ಮ ತಾಯಿಯ ಆತ್ಮ ಸೇರ್ಕೊಂಡಿದೆ, ಇದರಿಂದಲೇ ಇಷ್ಟೆಲ್ಲ ಸಮಸ್ಯೆ ಆಗ್ತಿರೋದು ಅಂತ ಲಕ್ಷ ಲಕ್ಷ ಕೀಳೋದಕ್ಕೆ ಶುರು ಮಾಡಿದ್ದಾಳೆ.
ಮೂಲತಃ ಕೊಲ್ಲಾಪುರದಿಂದ ಏನು ವಂಚನೆ ಮಾಡಿರ್ತಕ್ಕಂಥದ್ದಾರೆ, ಕೊಲ್ಲಾಪುರ ಊರದಲ್ಲಿದ್ದಾರೆ. ಸೊ ನಮ್ಮದು ಟೀಮ್ ಅಲ್ಲಿ ಹೋಗಿದೆ. ಅಲ್ಲಿರ್ತಕ್ಕಂಥದ್ದು ಅವ್ರನ್ನ ವಶಕ್ಕೆ ಪಡೆದು ಮುಂದಿಂದು ವಿಚಾರಣೆಯನ್ನು ಮಾಡ್ತಾ ಇದ್ವಿ.
ಎಲ್ಲೋ ಮಾಡಿದ್ದ ಯಾವುದೋ ವಿಡಿಯೋಗಳನ್ನ ಕಳಿಸ್ತಿದ್ದ ಕಿಲಾಡಿ ಜ್ಯೋತಿಷಿ ಆ ಪೂಜೆ ಈ ಪೂಜೆ ಅಂತ ಇಪ್ಪತ್ತೆಂಟು ಲಕ್ಷ ದೋಚಿದ್ದಾಳೆ. ಇವಳ ಹಸಿ ಹಸಿ ಕತೆ ನಂಬಿದ ಅಮಾಯಕಿ ತನ್ನ ಬಳಿಗಿದ್ದ ಬಂಗಾರ ಹಾಗೂ ತಾಯಿ ಹೆಸರಲ್ಲಿದ್ದ ಡೆಪಾಸಿಟ್ ಹಣವನ್ನು ಮೋಸಗಾತಿ ಕೈಗಿಟ್ಟಿದ್ದಾರೆ. ಯಾವಾಗ ಮೋಸ ಹೋದೆ ಅನ್ನೋದು ಗೊತ್ತಾಯ್ತು, ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಒಟ್ನಲ್ಲಿ ಅಮಾಯಕರ ಅಮಾಯಕತೆಯನ್ನೇ ಅಸ್ತ್ರ ಮಾಡಿಕೊಂಡವಳು ಇಪ್ಪತ್ತೆಂಟು ಲಕ್ಷ ನುಂಗಿದ್ದಾಳೆ. ದೆವ್ವದ ಹೆಸರಲ್ಲಿ ಮಂಕುಬೂದಿ ಎರಚಿದವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. Manjunath Talawar, news eighteen, Bagalkot.